Menopause ಮುಟ್ಟು ನಿಲ್ಲುವಂತಹ ಸಮಸ್ಯೆ, ರಜೋ ನಿವೃತ್ತಿ, ಋತುಬಂಧ, ಮೆನ್ಸ್ಟ್ರುಯಲ್ ಪೀರಿಯಡ್ಸ್ ನಿಲ್ತಾ ಬಂತು, ಈ ರೀತಿ ಸಾಕಷ್ಟು ಅದರದೇ ಆದ ಭಾಷೆನಲ್ಲಿ ನಾವು ಹೇಳ್ತಾ ಹೋಗ್ತೀವಿ. ಏನಾಗುತ್ತೆ ಇಲ್ಲಿ, ನಾವು ಪ್ರತಿ ತಿಂಗಳು ಆಗುವಂತಹ ಋತುಚಕ್ರ ಕ್ರಮೇಣ ಕಡಿಮೆ ಆಗಿ ಆಗಿ ಋತುಸ್ರಾವ ಕೂಡ ಕಡಿಮೆ ಆಗಿ ನಿಲ್ತಾ ಹೋಗುತ್ತೆ. ಸ್ಟಾರ್ಟಿಂಗಲ್ಲಿ 2 ತಿಂಗಳು 3 ತಿಂಗಳಿಗಾಗುತ್ತೆ, ಆಮೇಲೆ 6 ತಿಂಗಳಾಗುತ್ತೆ, ಆಮೇಲೆ ವರ್ಷ ಆಗುತ್ತೆ. ಸೊ ವರ್ಷ ಆದರೂ ಆಗಿಲ್ಲ ಅಂತಂದರೆ ಅದನ್ನು ನಾವು menopause ಅಂತ ನಾವು ತಗೋಬೋದು. ಈ menopause ಅನ್ನುವಂಥದ್ದು ಋತುಚಕ್ರ ನಿಲ್ತಲ್ಲ ಅನ್ನುವಂತಹ ಒಂದು ಕಡೆ ಸಮಾಧಾನ ಇದ್ದರೆ, ಮತ್ತೊಂದು ಕಡೆ ಇಲ್ಲಿ ಸಾಕಷ್ಟು ಬದಲಾವಣೆಗಳು ನಮ್ಮ ದೇಹದಲ್ಲಿ ಆಗ್ತಾ ಹೋಗುತ್ತೆ. ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರ್ಬೋದು, ಮತ್ತೊಂದು ಮೂಡ್ ಸ್ವಿಂಗ್ಸ್ ಇರ್ಬೋದು, ಅಂದರೆ ಎಮೋಷ್ನಲ್ ಇಂಬ್ಯಾಲೆನ್ಸ್ ಇರ್ಬೋದು, ಜೊತೆಗೆ ಫಿಸಿಕಲ್ ಇಂಬ್ಯಾಲೆನ್ಸ್ ಇರ್ಬೋದು. ಅಂದರೆ ನಮ್ಮ ಇಮ್ಯುನಿಟಿ ಕಡಿಮೆ ಆಗೋದಿರಲಿ, ಇಲ್ಲ ಅಂದರೆ ಮೂಳೆಗಳ ಶಕ್ತಿ ಕಡಿಮೆ ಆಗೋದಿರಲಿ, ಕೊಲೆಸ್ಟ್ರಾಲು, ಹಾರ್ಟ್ ರಿಲೇಟೆಡ್ ತೊಂದರೆಗಳು ಬರುವಂಥದ್ದಿರಲಿ, ಹೈಪರ್ ಟೆನ್ಷನ್ನು, ಇದರ ಕಾಯಿಲೆಗಳ ಜೊತೆಗೆ ಸಿಂಪ್ಟಮ್ಸ್ ಅಂತೂ ತುಂಬಾ ಹಿಂಸೆ ಕೊಡುತ್ತೆ. ಅದರಲ್ಲೂ ಕೂಡ ಹಾಟ್ ಫ್ಲಶಸ್ ಅಂತ ಏನು ಹೇಳ್ತೀವಿ, ಸಿಕ್ಕಾಪಟ್ಟೆ ಬಿಸಿ ಆಗುವಂಥದ್ದು, ಮೈಯೆಲ್ಲ ಬಿಸಿ ಉರಿ ಆಗೋ ಥರ ಆಗುವಂಥದ್ದು, ಬೆವರು ನೀರು ಬರುವಂಥದ್ದು, ಎಸಿನಲ್ಲಿ ಕೂತಿದ್ರು ಕೂಡ ಬೆವರು ನೀರು ಮುಖದ ಮೇಲೆ ಕಾಣಿಸುತ್ತೆ, ಆ ರೀತಿ ಬರುವಂಥದ್ದು. ಅದೇ ರೀತಿ ಒಂದೊಂದ್ಸಲ ಸಡನ್ ಆಗಿ ಚಳಿ ಕೂಡ ಆಗುವಂಥದ್ದು, ಆವಾಗ ಆವಾಗ ಜ್ವರ ಕಾಣಿಸ್ಕೋತಾ ಇದ್ರೆ ಕೆಲವೊಂದ್ಸಲ ಹೇರ್ ಫಾಲ್ ಇರ್ಬೋದು, ಈ ರೀತಿ ಸಾಕಷ್ಟು ರೀತಿಯಾದ ಸಿಂಪ್ಟಮ್ಸ್ ಕಾಣಿಸ್ತಾ ಹೋಗುತ್ತೆ. ಕೆಲವರಲ್ಲಿ ಈ ಋತು ಅನ್ನೋದು ಬೇಗ ಶುರುವಾಗಿ ತುಂಬ heavy bleeding, number of days extend ಆಗೋದು, 15 ದಿನ 20 ದಿನ ಆದರೂ ನಿಲ್ದಲೇ ಇರುವಂಥದ್ದು, ಈ ರೀತಿ ಸಮಸ್ಯೆಗಳು ಕೂಡ ಕಾಣಿಸುತ್ತೆ. ನಮ್ಮಲ್ಲಿ ಬರುವಂಥವ್ರು ಏನಾಗುತ್ತೆ, ಈಗಾಗಲೇ ಸಾಕಷ್ಟು ದಿನ ಋತುಸ್ರಾವ ಆಗಿ ಯಾವುದೇ ರೀತಿ ಮೆಡಿಸಿನ್ ತಗೊಂಡು ನಿಂತಿಲ್ಲ ಅಂದಾಗ ಇಲ್ಲಿ ಬರ್ತಾರೆ. ಅದಕ್ಕೂ ಮುಂಚೆ ಅವ್ರಿಗೊಂದು ಹೇಳಿರ್ತಾರೆ ಋತುಸ್ರಾವ ನಿಲ್ತಾ ಇಲ್ಲ, ಸೊ ಹಾಗಾಗಿ ಕೆಲವೊಂದು ಪ್ರೊಸೀಜರು ಅಂದರೆ ಒಂದು ಯೂಟ್ರಸ್ ಕ್ಲೀನಿಂಗ್ ಇರ್ಬೋದು, ಇಲ್ಲ ಅಂತಂದರೆ ಕೆಲವೊಂದು ಕಾಪರ್ ಟಿ ಥರ ಕೆಲವೊಂದು ಮೆಡಿಸನನ್ನು ಇಂಜೆಕ್ಟ್ ಮಾಡುವಂಥದ್ದು ಇರ್ಬೋದು, ಅಂದರೆ ಇನ್ಸ್ಟ್ರೂಮೆಂಟ್ಸು, ಮೆಡಿಸನ್ ಕೂಡ ಅನ್ನೋಕ್ಕಾಗಲ್ಲ, ಅದಕ್ಕೆ ಇನ್ಸ್ಟ್ರೂಮೆಂಟ್ಸ್ನ ಇಂಜೆಕ್ಟ್ ಮಾಡಿ ಈ ಬ್ಲೀಡಿಂಗನ್ನು ನಿಲ್ಲಿಸೋದಿರ್ಬೋದು, ಇಲ್ಲ ಗರ್ಭಕೋಶನೇ ತೆಗಿಬೇಕು ಸರ್ಜರಿ ಅಂತ ಹೇಳುವಂಥದ್ದು ಇರ್ಬೋದು. ಈ ಯಾವುದೇ ರೀತಿಯಾದಂತಹ ಎಕ್ಸ್ಟರ್ನಲ್ ಇನ್ಸ್ಟ್ರೂಮೆಂಟನ್ನು ಇನ್ಸರ್ಟ್ ಮಾಡ್ಕೊಳ್ದಲೆ, ಗರ್ಭಕೋಶನ ತೆಗೀದಲೆ, ಯಾವುದೇ ರೀತಿಯಾದಂತಹ ಸ್ಟಾಪ್ ಮಾಡೋಕ್ಕೆ ತಗೋಬೇಕಾಗಿರುವಂತಹ ಹಾರ್ಮೋನಲ್ ಮೆಡಿಸಿನ್ಸ್, ಅಂದರೆ ಬ್ಲೀಡಿಂಗ್ ನಿಲ್ಸೋದಕ್ಕೆ ತಗೊಳ್ಳುವಂಥ ಹಾರ್ಮೋನಲ್ ಮೆಡಿಸಿನ್ಸನ್ನು ತಗೊಳ್ದಲೆ ಖಂಡಿತವಾಗ್ಲೂ ನೀವು ಸರಿ ಆಗ್ಬೋದು. ಇದಕ್ಕೇನಂದರೆ ಮೊದಲನೇದಾಗಿ ನಿಮ್ಗೆ ಏನಾಗಿದೆ ಅಂತ ತಿಳ್ಕೊಳ್ಳೋದು ಮುಖ್ಯ ಆಗುತ್ತೆ. menopause ಬಗ್ಗೆ ತಿಳ್ಕೊಳ್ಳಿ, ಮೆನೋಪಾಸಲ್ಲಿ ಆಗುವಂತಹ ಪಿತ್ತ ವಾತ ದೇಹದಲ್ಲಿ ಹೆಚ್ಚಾಗುವಂಥದ್ದು ಅದ್ರ ಬಗ್ಗೆ ತಿಳ್ಕೊಳ್ಳಿ. ಆ ಪಿತ್ತ ವಾತ ಎರಡನ್ನೂ ಆಹಾರ ವಿಹಾರ ಎರಡರಲ್ಲೂ ಕಡಿಮೆ ಮಾಡೋದು ಹೇಗೆ ಅದನ್ನು ಕೂಡ ತಿಳ್ಕೊತಾ ಹೋಗಿ. ಇದನ್ನೆಲ್ಲ ನಾವಂದರೆ ಸರಿ ಮಾಡ್ಕೊಂಡಾಗ ಖಂಡಿತವಾಗ್ಲೂ ನಮ್ಮ ಗರ್ಭಕೋಶನ ಉಳಿಸ್ಕೊಂಡು ಯಾವುದೇ ರೀತಿ ತೊಂದರೆ ಇಲ್ದಲೆ menopause ಆಗೋದಕ್ಕೆ ಸಹಾಯ ಮಾಡ್ತಾ ಹೋಗ್ಬೋದು. ಇನ್ನು ಮೆನೋಪಾಸಲ್ಲಿ ಬರುವಂತಹ ಸಿಂಪ್ಟಮ್ಸ್ ಅಂತೂ ಅಂದರೆ ಈ ರೀತಿ ಯಾವುದೇ ಋತುಸ್ರಾವದ ಸಮಸ್ಯೆ ಇಲ್ದಲೆ ಬರೇ ಸಿಂಪ್ಟಮ್ಸಲ್ಲಿ ಕಾಣಿಸುವಂಥ ಹಾಟ್ ಫ್ಲಶ್ ಇರ್ಬೋದು, ಹೇರ್ ಫಾಲ್ ಇರ್ಬೋದು, ಲೋ ಮೆಟಬಾಲಿಸಮಿಂದ ವೆಯ್ಟ್ ಗೇನ್ ಇರ್ಬೋದು, ಅದನ್ನೆಲ್ಲ ಅಂತೂ ಖಂಡಿತವಾಗ್ಲೂ ನಿಮ್ಮ Food ಆ್ಯಂಡ್ lifestyle ಸರಿ ಮಾಡೋದ್ರಿಂದ ಖಂಡಿತವಾಗ್ಲೂ ಸಹಾಯ ಆಗುತ್ತೆ. lifestyle ಅಂತ ಬಂದಾಗ, ವಿಹಾರ ಅಂತ ಬಂದಾಗ ಮೊದಲನೇದಾಗಿ ನೀವು ಫಿಸಿಕಲ್ ಆ್ಯಕ್ಟಿವಿಟಿನ ಶುರು ಮಾಡ್ಕೊಳ್ಳಿ. ಅದರಲ್ಲೊಂದು ವಾಕಿಂಗ್ ಇರ್ಬೋದು, ಇಲ್ಲ ಯೋಗ ಇರ್ಬೋದು, ಅದರ ಜೊತೆಗೆ ಬ್ರೀತಿಂಗ್ ಎಕ್ಸಸೈಸಸ್, ಪ್ರಾಣಾಯಾಮ, ಮೆಡಿಟೇಷನ್ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಯಾಕಂದರೆ ಈ ಪಿತ್ತ ಅನ್ನೋದು ಹೆಚ್ಚಾದಾಗ, ಎಮೋಷ್ನಲ್ ಇಂಬ್ಯಾಲೆನ್ಸ್ ಆದಾಗ, ಮೂಡ್ ಸ್ವಿಂಗ್ಸಲ್ಲಿ ಕೆಲವೊಂದು ಸಲ ಅಗ್ರೆಸಿವ್ ಆದರೆ ಕೆಲವೊಂದು ಸಲ ಡಿಪ್ರೆಷನ್ಗೆ ಹೋಗ್ತೀವಿ, ಕೆಲವೊಂದು ಸಲ ಆಂಗ್ಸೈಟಿ ಥರ ಪ್ಯಾನಿಕ್ ಅಟ್ಯಾಕ್ ಆದರೆ ಕೆಲವೊಂದು ಸಲ ಏನು ಬೇಡ ಅನ್ನುವಂಥ ಒಂದು ಮೂಡ್ಗೆ ಹೊಟ್ಟೋಗ್ತೀವಿ. ಸೊ ಈ ರೀತಿಯಾದಂತಹ ಮೂಡ್ ಸ್ವಿಂಗ್ಸನ್ನು ಸರಿ ಮಾಡ್ಕೋಬೇಕಂದ್ರೆ ನಮಗೆ ಬ್ರೀತಿಂಗ್ ಎಕ್ಸಸೈಸಸ್ ತುಂಬ ಮುಖ್ಯ. ಯೋಗ, ಪ್ರಾಣಾಯಾಮ, ವಾಕಿಂಗು ಪ್ರತಿಯೊಂದು ತುಂಬ ಮುಖ್ಯ ಆಗ್ತಾ ಹೋಗುತ್ತೆ. ಇದೆಲ್ಲದರ ಜೊತೆಗೆ ನಿಮಗೆ ನೀವು ಸಮಯ ಕೊಟ್ಕೊಳ್ಳಿ. ಇಷ್ಟು ವರ್ಷ ನೀವು ಮಾಡಿರುವಂತಹ ಕೆಲಸ, ಮನೆಯಲ್ಲಿರೋ ಪ್ರತಿಯೊಬ್ಬರೂ ನೋಡಿಕೊಂಡು, ಮಕ್ಕಳಿರ್ಬೋದು, ಗಂಡ ಇರ್ಬೋದು, ತಂದೆ ತಾಯಿ ಇರ್ಬೋದು, ಯಾರನ್ನೇ ಇರ್ಬೋದು, ನೀವು ನೋಡ್ತಾ ಬಂದಿರುವಂತಹ ಜೀವನ ಇಷ್ಟು ವರ್ಷ ಆದರೆ ಇನ್ನು ಮುಂದೆ ನಿಮ್ಮ ದೇಹನ ನೀವು ನೋಡ್ಕೊಳ್ಳೋದು ಕೂಡ ಮುಖ್ಯ ಆಗುತ್ತೆ. ಟೈಮಿಗೆ ಸರಿಯಾಗಿ ತಿಂಡಿ, ಊಟ, ರಾತ್ರಿ ಊಟ ಮಾಡುವಂಥದ್ದು, ಟೈಮಿಗೆ ಸರಿಯಾಗಿ ಮಲಗುವಂಥದ್ದು. ರಾತ್ರಿ 10 ಗಂಟೆಗೂ ಮುಂಚೆ ಮಲಗೋದ್ರಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸು, ಮೂಡ್ ಸ್ವಿಂಗ್ಸನ್ನು ಸರಿ ಮಾಡ್ಬೋದು. ನೀವು ನಿದ್ರೆ ಬರ್ತಿಲ್ಲ ಅಂತ ಮೊಬೈಲು, ಟಿವಿನೋ ಹಿಡ್ಕೊಂಡು ಮಲಗೋದೇ 12, 1 ಆದರೆ ಖಂಡಿತವಾಗ್ಲೂ ಸರಿ ಮಾಡೋಕ್ಕೆ ಆಗೋದಿಲ್ಲ. ನಿದ್ರೆ ಬಂದಿಲ್ಲ ಅಂದರೂ ಪರವಾಗಿಲ್ಲ, ನೀವು ಕಣ್ಮುಚ್ಚಿ ಮಲಗಿ ದೇಹ ತನ್ನ ಕೆಲಸನ ಮಾಡ್ತಾ ತನ್ನ ರಿಪೇರಿನ ಮಾಡಿ ಅದು ನಿಮಗೆ ಸಹಾಯ ಮಾಡ್ತಾ ಹೋಗುತ್ತೆ. ಇನ್ನು ಮಧ್ಯಾಹ್ನ ಮಲಗುವಂತಹ ಅಭ್ಯಾಸ ಇದ್ದರೆ ಅದನ್ನು ನಿಲ್ಲಿಸ್ತಾ ಹೋಗಿ, ಯಾಕಂದರೆ ಅದರಿಂದ ಪಿತ್ತ ಹೆಚ್ಚಾಗಿ ಮತ್ತೆ ಈ ಕಾಯಿಲೆಗಳು, ಮೆನೋಪಾಸಲ್ ಸಿಂಪ್ಟಮ್ಸು ಕಂಟ್ರೋಲಿಗೆ ಬರ್ದಲೇ ಇರೋ ಹಾಗೆ ಆಗುತ್ತೆ. ಈ ರೀತಿಯಾದಂತಹ lifestyle ನೀವು ಚೇಂಜಸ್ ಮಾಡ್ಕೊಳ್ಳೋದ್ರ ಜೊತೆಗೆ ಆಹಾರ, ಫುಡ್ಡಲ್ಲಿ ಎಣ್ಣೆಲಿ ಕರೆದಿರೋವಂಥದ್ದು, ಅತಿ ಹೆಚ್ಚು ಉಪ್ಪು, ಹುಳಿ, ಖಾರ, ಮಸಾಲೆ ಐಟಮು, ಗ್ರೇವಿ ಇಂಥದನ್ನೆಲ್ಲ ಅವಾಯ್ಡ್ ಮಾಡಿ, ಮೊಸರು, ಟೊಮೆಟೊ, ಹೆಚ್ಚು ಹುಳಿ ಇರುವಂತಹ ಹಣ್ಣುಗಳು ಇದನ್ನೆಲ್ಲ ಅವಾಯ್ಡ್ ಮಾಡಿಕೊಂಡು ಈಗ ನಾವಿಲ್ಲಿ ತೋರಿಸುವಂತಹ ಆಹಾರಗಳನ್ನು ನೀವು ತಗೋತಾ ಹೋದರೆ, ಅದರಲ್ಲೂ ಪಿತ್ತ ಮತ್ತು ವಾತ ಎರಡನ್ನೂ ಕಂಟ್ರೋಲ್ ಮಾಡುವಂತಹ ಆಹಾರಗಳನ್ನು ನೀವು ತಗೋತಾ ಹೋಗೋದ್ರಿಂದ ಖಂಡಿತವಾಗ್ಲೂ ಈ ಮೆನೋಪಾಸಲ್ ಸಿಂಪ್ಟಮ್ಸನ್ನು ಕೂಡ ಸರಿ ಮಾಡ್ತಾ ಬರ್ಬೋದು.